ವೀಕ್ಷಕರೇ ನಮಸ್ಕಾರ. ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸಂತ್ರಸ್ತರಿಗೆ ಪರಿಹಾರ ವಿತರಣೆ ವಿಳಂಬ, ಗದಗ ಡಿಪೋ ಬಸ್ ಜಪ್ತಿ. ರಸ್ತೆ ಅಪಘಾತ ಪ್ರಕರಣವೊಂದರಲ್ಲಿ ಸಂತ್ರಸ್ತರ ಕುಟುಂಬಕ್ಕೆ ನೀಡಬೇಕಿದ್ದ ಪರಿಹಾರ ಮೊತ್ತವನ್ನು ಕಳೆದ ಒಂಬತ್ತು ವರ್ಷದಿಂದ ಬಾಕಿ ಉಳಿಸಿಕೊಂಡಿರುವ ಹಿನ್ನೆಲೆ ಕುಷ್ಟಗಿ ನ್ಯಾಯಾಲಯದ ಸೂಚನೆ ಮೇರೆಗೆ ಬುಧವಾರ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಗದಗ ಘಟಕಕ್ಕೆ ಸೇರಿದ ಸಾರಿಗೆ ಇಲಾಖೆಯ ವಾಹನವನ್ನು ಜಪ್ತಿ ಮಾಡಿದ್ದಾರೆ. ವಕೀಲರಾದ ಎ ಎಚ್ ಪಲ್ಲೇದ್, ಮಾರುತಿ ಗುರಿಕಾರ್, ಬೀರಪ್ಪ ಕ್ಯಾದಗುಂಪಿ ನೇತೃತ್ವದಲ್ಲಿ ನ್ಯಾಯಾಲಯದ ಸಿಬ್ಬಂದಿ ಮಂಜುನಾಥ್ ಹೊಸಮನಿ, ನೀಲಪ್ಪ ಬಿಲ್ಗಾರ್, ರಾಜಸಾಬ್ ದೊಡ್ಡಿಹಾಳ್ ಅವರು ಕುಷ್ಟಗಿ ನಗರದ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಗದಗ ಘಟಕಕ್ಕೆ ಸೇರಿದ ಸಾರಿಗೆ ವಾಹನವನ್ನು ಜಪ್ತಿ ಮಾಡಿಕೊಂಡು ನ್ಯಾಯಾಲಯ ವಶಕ್ಕೆ ಒಪ್ಪಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಕುರಿತು ವಕೀಲ ಮಾರುತಿ ಗುರಿಕಾರ್ ಅವರು ವಿವರಿಸಿ, ರಸ್ತೆ ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹದಿನೈದು ಲಕ್ಷದ ನಲವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂದು ರೂಪಾಯಿಗಳ ಪರಿಹಾರಕ್ಕೆ ನ್ಯಾಯಾಲಯವು ಆದೇಶಿಸಿದೆ. ಅದರಲ್ಲಿ ಎಂಟು ಲಕ್ಷ ರೂಪಾಯಿಗಳನ್ನು ಕೊಟ್ಟಿದ್ದಾರೆ. ಇನ್ನುಳಿದ ಏಳು ಲಕ್ಷದ ನಲವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂದು ರೂಪಾಯಿ ಬಾಕಿ ಇದೆ. ಇದೀಗ ಬಾಕಿ ಮೊತ್ತದ ಪರಿಹಾರಕ್ಕೆ ಸಾರಿಗೆ ಸಂಸ್ಥೆಯ ವಾಹನ ಜಪ್ತಿ ಮಾಡಲಾಗಿದೆ. ನಿಗದಿತ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳು ಪರಿಹಾರದ ಮೊತ್ತ ಪಾವತಿಸದೆ ಹೋದಲ್ಲಿ ಜಪ್ತಿ ಮಾಡಿದ ವಾಹನವನ್ನು ನ್ಯಾಯಾಲಯ ಹರಾಜು ಮಾಡಲಿದೆ ಎಂದು ತಿಳಿಸಿದರು.
ಆರು ಎರಡು ಸಾವಿರದ ಹದಿನೈದು ಇದ್ರೊಳಗೆ ಹದಿನೈದು ಲಕ್ಷ ರೂಪಾಯಿ ಅವಾರ್ಡ್ ಆಗಿತ್ತು ಟೋಟಲ್. ಅದ್ರೊಳಗೆ ಇವರು ಮತ್ತೆ ಒಳ್ಳೆ ನಾವು ಆರ್ಡ್ರ್ ಆಗಿಂದ ಇ ಪಿ ಹಚ್ಕೊಂಡ್ವಿ. ಇ ಪಿ ನಲ್ವತ್ತಾರು ಬಾರ್ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಆರ್ಡ್ರ್ ಆತು. ಕೋರ್ಟ ಮೊನ್ನೆ ಹಿರಿಯ ಸಿವಿಲ್ ನ್ಯಾಯಾಲಯ ಕುಷ್ಟಗಿ ಇವರು ಆದೇಶ ಮಾಡಿದ್ರು ಜಪ್ತಿಗೆ. ಅದೇ ರೀತಿಯಾಗಿ ನಾವು ಜಪ್ತಿಗೆ ಹೋದಾಗ ಫಸ್ಟು ಏನು ಎಂಟು ಲಕ್ಷ ರೂಪಾಯಿ ಕಟ್ಟಿದ್ರು, ಇನ್ನು ಏಳು ಲಕ್ಷ ಚಿಲ್ಲರೆ ಕಟ್ಟಬೇಕಾಗಿತ್ತು. ಆ ಕಾರಣಕ್ಕಾಗಿ ಈಗ ನಮ್ಮ ಈ ಬಸ್ಸನ್ನು ಜಪ್ತಿ ಮಾಡಿದ್ವಿ. ನಾವು ಏಳು ಲಕ್ಷ ರೂಪಾಯಿ ಕಟ್ಟಬೇಕಾಗುತ್ತೆ, ಬಸ್ ಜಪ್ತಿ ಮಾಡಿದ್ವಿ.